Hi friends, ದಯಮಾಡಿ ಮರಗಳನ್ನು ಯಾರು ಕಡಿಬೇಡಿ. ಯಾಕಂದ್ರೆ ನಮಗೆ ಮರದಿಂದ ಆಕ್ಸಿಜನ್ ಸಿಗುತ್ತದೆ. ನಾವು ಉಸಿರಾಡೋಕ್ಕೆ ಅತ್ಯಮೂಲ್ಯವಾಗಿ ಆಕ್ಸಿಜನ್ ಬೇಕೇ ಬೇಕು. ಇವತ್ತು ಆಕ್ಸಿಜನ್ ಇಲ್ಲ ಅಂತಿದ್ರೆ ನಾವು ಯಾವಾಗಲೂ ಸತ್ತೋಗ್ಬಿಡ್ತಿದ್ವಿ. ಅದಕ್ಕೋಸ್ಕರ ನಾವು ಉಸಿರಾಡೋಕ್ಕೆ ಆಕ್ಸಿಜನ್ ಬೇಕೇ ಬೇಕು. ಅದಕ್ಕೋಸ್ಕರ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಮನೆ ಮುಂದೆ ಒಂದು ಜಾಗ ಇದ್ರೆ ಹಣ್ಣಿನ ಸಸಿ ಹಾಕಕ್ಕೆ ಪ್ರಯತ್ನ ಮಾಡಿ ಫ್ರೆಂಡ್ಸ್. ಯಾವ್ದಾದ್ರು ಹಣ್ಣಿನ ಸಸಿ, ಕಸಕಸ ಸಸಿ, ಬೇವಿನ ಹಣ್ಣಿನ ಸಸಿ, ಬೇವಿನ ಮರದ ಸಸಿ ಅಂತಾವ್. ಯಾಕಂದ್ರೆ ಇವತ್ತು ಪಕ್ಷಿಗಳಿಗೆ ತಿನ್ನೋಕೆ ಆಹಾರ ಸಿಗ್ತಿಲ್ಲ ಫ್ರೆಂಡ್ಸ್. ಎಲ್ಲ ನಮ್ ಸ್ವಾರ್ಥಕ್ಕೋಸ್ಕರ ಅರಣ್ಯ, ಗಿಡ ಮರ ಎಲ್ಲ ನಾಶ ಮಾಡ್ತಾ ಇದೀವಿ. ಅದಕ್ಕೋಸ್ಕರ ನಿಮ್ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ನಿಮ್ ಮನೆ ಮುಂದೆ ಜಾಗ ಇದ್ರೆ ಅಟ್ಲೀಸ್ಟ್ ಒಂದು ಸಸಿ ಹಾಕಕ್ಕೆ ಪ್ರಯತ್ನ ಮಾಡಿ. ಒಬ್ಬೊಬ್ರು ಒಂದು ಮನೆಗೆ ಒಂದು ಸಸಿ ಹಾಕಿದ್ರೆ ಒಂದು ಊರಿಗೆ ಒಂದು ಅರಣ್ಯ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಒಂದು ಮನೆಗೆ ಒಂದು ಸಸಿ ಹಾಕಕ್ಕೆ ಪ್ರಯತ್ನ ಮಾಡಿ. ಮತ್ತಿನ್ನೊಂದು, ಪಕ್ಷಿ ಪ್ರಾಣಿಗಳಿಗೆ ಹಿಂಸೆ ಮಾಡಬೇಡಿ ಫ್ರೆಂಡ್ಸ್. ಯಾಕಂದ್ರೆ ಸಕಲ ಜೀವಿಗಳು ಸುಖವಾಗಿರ್ಬೇಕು. ಬರೀ ನಾವು ಸುಖವಾಗಿ ಸಂತೋಷವಾಗಿದ್ರೆ ಆಗಲ್ಲ, ಎಲ್ಲ ಜೀವಿಗಳು ಸುಖವಾಗಿರ್ಬೇಕು ಫ್ರೆಂಡ್ಸ್. ಅದಕ್ಕೋಸ್ಕರ ಯಾವುದೇ ಪ್ರಾಣಿ ಪಕ್ಷಿಯನ್ನು ಹಿಂಸೆ ಮಾಡಬೇಡಿ, ಕೊಲ್ಲಬೇಡಿ. ಅದಕ್ಕೋಸ್ಕರ ಇದೊಂದು ಟ್ರೈ ಮಾಡಿ ಫ್ರೆಂಡ್ಸ್. ಯಾಕಂದ್ರೆ ಒಂದು ಮನೆಗೆ ಒಂದು ಸಸಿ ಹಾಕಕ್ಕೆ ಪ್ರಯತ್ನ ಮಾಡಿ ಫ್ರೆಂಡ್ಸ್ ಆದಷ್ಟು. Thank you friends.